ಮುಕ್ತಿದು ಜೀವನದ ಸಂಪೂರ್ಣ ಸಾರವಿದು. ಯುಗ ಯುಗದ ಕಣಕಣದಿ, ಸೃಷ್ಟಿಯ ದರ್ಪಣದಿ, ವೇದಗಳ ಪಾಠ ಪಾರವು. ಧರ್ಮದ ಚರಿತ್ರೆ ಇದು, ದೇವರ ಭಾಷೆ ಇದು, ಕಾಲಗಳ ಇತಿಹಾಸದ ಪ್ರಮಾಣವಿದು. ಕೃಷ್ಣನ ಮಹಿಮೆ ಇದು, ಗೀತೆಯ ಗರಿಮೆ ಇದು, ಗ್ರಂಥಗಳ
ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಸಾಮಾಜಿಕ ಜಾಲತಾಣಗಳಿಗೆ ಅಂಟಿಕೊಳ್ಳುತ್ತಿರುವುದನ್ನು ನಾವು ಕಾಣುತ್ತಿದ್ದೇವೆ. ಅದಕ್ಕೆ ತದ್ವಿರುದ್ಧವೆನ್ನುವಂತೆ ನಮ್ಮ ಮಕ್ಕಳಿಂದ ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಂಡು ಅಭಿನಯ.
ಕೃಷ್ಣಂ ವಂದೇ ಜಗದ್ಗುರುಂ, ಕೃಷ್ಣಂ ವಂದೇ ಜಗದ್ಗುರುಂ.
ಗೀತಾ ಜ್ಞಾನಯಜ್ಞ, ಗೀತಾ ಜ್ಞಾನಯಜ್ಞ, ಗೀತಾ ಜ್ಞಾನಯಜ್ಞ. ದ್ವಾಪರ ಯುಗದಲ್ಲಿ ಅಣ್ಣ ತಮ್ಮಂದಿರ ಮಕ್ಕಳಲ್ಲಿ ನಡೆದ ಯುದ್ಧವೇ ಮಹಾಭಾರತ ಯುದ್ಧ. ಅದರ ಒಂದು ಭಾಗವೇ ಭಗವದ್ಗೀತೆ. ಭಗವದ್ಗೀತೆಯ ಸಂಕ್ಷಿಪ್ತ ವಿವರಣೆ. ಅಧ್ಯಾಯ 1, ಅರ್ಜುನ ವಿಷಾದ ಯೋಗ. ಅಣ್ಣ ತಮ್ಮಂದಿರ ಮಕ್ಕಳಲ್ಲಿ ನಡೆದ ಮಹಾಭಾರತ ಯುದ್ಧದಲ್ಲಿ ಬಂಧುಗಳನ್ನೇ ಕೊಲ್ಲಬೇಕೆಂಬ ಖಿನ್ನತೆ ಅರ್ಜುನನಿಗೆ. ಆತ ಗೊಂದಲ ಮತ್ತು ದುಃಖದಿಂದ ಕುಳಿತುಕೊಳ್ಳುತ್ತಾನೆ. ಅಧ್ಯಾಯ 2, ಸಾಂಖ್ಯಯೋಗ. ಕೃಷ್ಣನು ಅರ್ಜುನನ ದುಃಖಕ್ಕೆ ಅಜ್ಞಾನವೇ ಕಾರಣ ಎಂಬುದನ್ನು ತಿಳಿಸುತ್ತಾನೆ. ಯಾವೊಬ್ಬರ ಆತ್ಮವನ್ನು ನಾಶಪಡಿಸಲಾಗದು. ಹಾಗಾಗಿ ಭೀಷ್ಮರಿಂದ ಹಿಡಿದು ಎಲ್ಲರ ಜೀವವೂ ಹಾಗೇ ಇರುತ್ತದೆ. ದೇಹ ಮಾತ್ರ ನಾಶವಾಗುವುದು. ಯುದ್ಧ ಮಾಡುವುದು ನಿನ್ನ ಕ್ಷತ್ರಿಯ ಧರ್ಮ ಎಂದು ಕೃಷ್ಣನು ಅರ್ಜುನನನ್ನು ಎಚ್ಚರಿಸುತ್ತಾನೆ. ಅಧ್ಯಾಯ 3, ಕರ್ಮಯೋಗ. ಎಲ್ಲ ಕರ್ಮಗಳನ್ನು ಶಾಂತಚಿತ್ತನಾಗಿ ಮಾಡುತ್ತಾ ಫಲಿತಾಂಶದ ಬಗ್ಗೆ ಯೋಚಿಸುವುದನ್ನು ಬಿಡು.
ಗುಣರಹಿತವಾದರೂ ಸ್ವಧರ್ಮವೇ ಶ್ರೇಯಸ್ಸು ಎಂದು ಶ್ರೀಕೃಷ್ಣನು ಹೇಳುತ್ತಾನೆ. ಅಧ್ಯಾಯ 4 ಜ್ಞಾನಯೋಗ. ಧರ್ಮ ಸಂಸ್ಥಾಪನೆಗಾಗಿ ಭಗವಂತ ಅವತಾರ ತಾಳುತ್ತಾನೆ. ಧರ್ಮಕ್ಕೆ ಹಾನಿಯಾದಾಗ ಸಾಧು ಸಂತರ ರಕ್ಷಣೆಗಾಗಿ, ದುರ್ಜನರ ನಾಶಕ್ಕಾಗಿ ಯುಗ ಯುಗದಲ್ಲಿ ಪ್ರಕಟನಾಗುತ್ತಾನೆ ಎಂದು ಶ್ರೀಕೃಷ್ಣನು ವಿವರಿಸುತ್ತಾನೆ. ಅಧ್ಯಾಯ 5 ಕರ್ಮ ಸನ್ಯಾಸ ಯೋಗ. ಹೇಗೆ ಕರ್ತವ್ಯಗಳನ್ನು ನಿಭಾಯಿಸುತ್ತಲೇ ಕರ್ಮ ಫಲವನ್ನು ಬಿಟ್ಟು ಸನ್ಯಾಸಿಯಂತಿರುವುದು ಎಂದು ಅರ್ಜುನನು ಕೇಳಿದಾಗ ಕೃಷ್ಣನು ಕರ್ಮಯೋಗಿಯು ಫಲಾಪೇಕ್ಷೆ ಇಲ್ಲದೆ ಕರ್ಮ ಫಲವನ್ನು ದೇವರಿಗೆ ಬಿಡುತ್ತಾರೆ ಎಂದು ವಿವರಿಸುತ್ತಾನೆ. ಅಧ್ಯಾಯ 6 ಆತ್ಮ ಸಂಯಮ ಯೋಗ. ದೇಹವನ್ನು ಮತ್ತು ಮನಸ್ಸನ್ನು ಸಂಯಮದಲ್ಲಿರಿಸಿ ಭಗವಂತನೆಡೆಗೆ ಮನಸ್ಸನ್ನು ತಿರುಗಿಸಬೇಕು. ಪ್ರಯತ್ನದಿಂದ ಇಂದ್ರಿಯಗಳನ್ನು ಮತ್ತು ಮನಸ್ಸನ್ನು ಗೆಲ್ಲಬೇಕು ಎಂದು ಹೇಳುತ್ತಾನೆ. ಅಧ್ಯಾಯ 7 ಜ್ಞಾನ ವಿಜ್ಞಾನ ಯೋಗ. ಮನಸ್ಸನ್ನು ಸ್ಥಿರವಾಗಿ ಇರಿಸಲು ಸಾಧ್ಯವಾದ ನಂತರ ನೀನು ಯಾರೆಂಬ ಜ್ಞಾನ ನಿನಗೆ ತಿಳಿಯುತ್ತದೆ ಎಂದು ಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ. ಅಧ್ಯಾಯ 8 ಅಕ್ಷರ ಬ್ರಹ್ಮಯೋಗ. ಯಾರು ನನ್ನಲ್ಲಿ ಚಿತ್ತವಿರಿಸಿ ನನ್ನನ್ನೇ ಸ್ಮರಿಸುತ್ತಾರೋ ಅವರಿಗೆ ನಾನು ಸುಲಭವಾಗಿ ಪ್ರಾಪ್ತಿಯಾಗುತ್ತೇನೆ ಎಂದು ಭಗವಂತನು ಹೇಳುತ್ತಾನೆ. ಅಧ್ಯಾಯ 9 ರಾಜವಿದ್ಯಾ ರಾಜಗುಹ್ಯ ಯೋಗ. ಈ ಜಗತ್ತು ಕಣ್ಣಿಗೆ ಕಾಣದ ನನ್ನಿಂದಲೇ ತುಂಬಿಕೊಂಡಿದೆ. ಯಾವ ಭಕ್ತಜನರು ನಿಷ್ಕಾಮದಿಂದ ನನ್ನನ್ನು ಭಜಿಸುತ್ತಾರೋ ಅವರ ಯೋಗಕ್ಷೇಮದ ಹೊಣೆಯನ್ನು ನಾನೇ ಹೊರುತ್ತೇನೆ ಎಂದು ಭಗವಂತನು ಹೇಳುತ್ತಾನೆ. ಅಧ್ಯಾಯ 10 ವಿಭೂತಿ ಯೋಗ.
ಪ್ರತಿಯೊಂದು ಚರಾಚರದಲ್ಲೂ ನಾನಿದ್ದೇನೆ. ಜಗತ್ತಿನಲ್ಲಿ ದೇವರಿರುವುದಲ್ಲ, ದೇವರಲ್ಲಿ ಸಂಪೂರ್ಣ ಜಗತ್ತು ಇದೆ ಎಂದು ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ. ಅಧ್ಯಾಯ 11, ವಿಶ್ವರೂಪ ದರ್ಶನ ಯೋಗ. ಭಗವಂತನ ವಿಶ್ವರೂಪವನ್ನು ನೋಡಬೇಕು ಎಂಬ ಆಸೆಯನ್ನು ಅರ್ಜುನನು ವ್ಯಕ್ತಪಡಿಸುತ್ತಾನೆ. ಕೃಷ್ಣನು ಆದಿ ಅಂತ್ಯವಿಲ್ಲದ ಪ್ರಕಾಶಮಾನವಾದ ತನ್ನ ವಿಶ್ವರೂಪದ ದರ್ಶನವನ್ನು ಅರ್ಜುನನಿಗೆ ಮಾಡಿಸುತ್ತಾನೆ. ಇದನ್ನು ನೋಡಿದ ಅರ್ಜುನನು ಸತ್ಯವನ್ನು ಅರಿತು ಭಗವಂತನಲ್ಲಿ ಕ್ಷಮೆಯಾಚಿಸುತ್ತಾನೆ. ಅಧ್ಯಾಯ 12, ಭಕ್ತಿಯೋಗ. ಲೌಕಿಕ ವಿಷಯಗಳಿಗಿಂತ ಹೆಚ್ಚು ಪ್ರೀತಿಯನ್ನು ಭಗವಂತನಲ್ಲಿ ಯಾರು ಇಟ್ಟು ಧ್ಯಾನಿಸುತ್ತಾರೋ ಅದೇ ಭಕ್ತಿ ಎನಿಸಿಕೊಳ್ಳುತ್ತದೆ. ಈ ರೀತಿಯಲ್ಲಿ ಭಗವಂತನನ್ನು ಪ್ರೀತಿಸಲು ಅಭ್ಯಾಸ ಮಾಡು. ಅಭ್ಯಾಸ ಮಾಡಲು ಸಾಧ್ಯವಾಗದೇ ಇದ್ದಲ್ಲಿ ಎಲ್ಲ ಕರ್ಮಗಳ ಫಲವನ್ನು ಭಗವಂತನಿಗೆ ತ್ಯಾಗ ಮಾಡು ಕೃಷ್ಣ ಪರಮಾತ್ಮನು ಹೇಳುತ್ತಾನೆ. ಅಧ್ಯಾಯ 13, ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ. ಯಾವಾತನು ಚರಾಚರರಲ್ಲಿ ಸಮಭಾವದಿಂದ ಸ್ಥಿತನಾಗಿರುವ ಭಗವಂತನನ್ನು ಕಾಣುತ್ತಾನೋ ಅವನು ಪರಮಗತಿಯನ್ನು ಪಡೆಯುತ್ತಾನೆ ಎಂದು ಭಗವಂತನು ಹೇಳುತ್ತಾನೆ. ಅಧ್ಯಾಯ 14, ಗುಣತ್ರಯ ವಿಭಾಗ ಯೋಗ. ಎಲ್ಲದರಲ್ಲೂ ಸಾತ್ವಿಕ, ರಾಜಸ, ತಾಮಸವೆಂಬ ಮೂರು ಗುಣಗಳಿರುತ್ತವೆ. ಸಾತ್ವಿಕ ಗುಣವು ಪ್ರಕಾಶ ಮತ್ತು ಜ್ಞಾನದ ರೂಪ. ರಜೋಗುಣವು ಅಹಂಕಾರ, ಕಾಮನೆಗಳ ರೂಪ. ತಮೋಗುಣವು ಅಜ್ಞಾನ, ಆಲಸ್ಯದ ರೂಪ. ಸತ್ವಗುಣದವರಿಗೆ ಮೋಕ್ಷ ಪ್ರಾಪ್ತಿ, ರಜೋಗುಣದವರಿಗೆ ಪುನರ್ಜನ್ಮ ಪ್ರಾಪ್ತಿ, ತಮೋಗುಣದವರಿಗೆ ಅಧೋಗತಿ ಪ್ರಾಪ್ತಿ ಎಂದು ಭಗವಂತನು ಅರ್ಜುನನಿಗೆ ವಿವರಿಸುತ್ತಾನೆ. ಅಧ್ಯಾಯ 15, ಪುರುಷೋತ್ತಮ ಯೋಗ.
ಸಂಸಾರವನ್ನು ತಲೆ ಕೆಳಗಾದ ಅಶ್ವತ್ಥ ವೃಕ್ಷಕ್ಕೆ ಹೋಲಿಸಿ ಕೃಷ್ಣನು ಆ ವೃಕ್ಷದ ಬೇರುಗಳನ್ನು ವೈರಾಗ್ಯವೆಂಬ ಶಲಾಕೆಯಿಂದ ಕತ್ತರಿಸಿ ದೈವಿಕತ್ವವನ್ನು ಪಡೆಯಬೇಕೆಂದು ಅರ್ಜುನನಿಗೆ ವಿವರಿಸುತ್ತಾನೆ. ಅಧ್ಯಾಯ 16, ದೈವಾಸುರ ಸಂಪದ್ ವಿಭಾಗ ಯೋಗ. ಅಜ್ಞಾನ, ಸಿಟ್ಟು, ಕ್ರೂರತೆ, ಅಪ್ರಮಾಣಿಕತೆ, ಅತಿಯಾಸೆ, ಅಹಂಕಾರ ಮುಂತಾದವು ವ್ಯಕ್ತಿಯನ್ನು ಆಧ್ಯಾತ್ಮಿಕವಾಗಿ ನಾಶ ಮಾಡುತ್ತವೆ. ಆದರೆ ಶಾಂತಿ, ಮಾನವೀಯತೆ, ಸತ್ಯ, ಅಹಿಂಸೆ, ಇಂದ್ರಿಯಗಳ ನಿಯಂತ್ರಣ ಮುಂತಾದ ಸದ್ಗುಣಗಳು ಜ್ಞಾನಕ್ಕೆ ಕಾರಣರಾಗಿ ಸ್ವತಂತ್ರರನ್ನಾಗಿಸುತ್ತದೆ ಎಂದು ಭಗವಂತನು ದೈವ ಮತ್ತು ಆಸುರೀ ಗುಣಗಳನ್ನು ವಿವರಿಸುತ್ತಾನೆ. ಅಧ್ಯಾಯ 17, ಶ್ರದ್ಧಾತ್ರಯ ವಿಭಾಗ ಯೋಗ. ಯಜ್ಞ, ದಾನ, ತಪಸ್ಸುಗಳು, ಸತ್ಕಾರ್ಯಗಳು ಇವುಗಳಲ್ಲಿ ಸತ್ವ, ರಜ, ತಮೋ ಗುಣಗಳು ಒಳಗೊಂಡಿವೆ. ಓಂ ನಾಮದಿಂದಲೇ ಸತ್ಕಾರ್ಯಗಳನ್ನು ಆರಂಭಿಸಬೇಕು ಎಂದು ಭಗವಂತನು ಹೇಳುತ್ತಾನೆ. ಅಧ್ಯಾಯ 18, ಮೋಕ್ಷ ಸನ್ಯಾಸ ಯೋಗ. ಫಲಾಪೇಕ್ಷೆಯಿಂದ ಮಾಡುವ ಕರ್ಮಗಳನ್ನು ಬಿಡುವುದು ಸನ್ಯಾಸ. ಆ ಎಲ್ಲ ಕರ್ಮಗಳನ್ನು ಮಾಡಿ ಫಲದ ಆಸೆಯನ್ನು ಬಿಡುವುದು ತ್ಯಾಗ ಎಂದು ಕೃಷ್ಣನು ಹೇಳುತ್ತಾನೆ. ತ್ಯಾಗಿಯಾಗಿ ಬದುಕಬೇಕು. ಹೀಗೆ ಮಾಡಿದ ಕರ್ಮದಿಂದ ಭಗವಂತನ ಪ್ರಾಪ್ತಿಯಾಗುತ್ತದೆ, ಮೋಕ್ಷ ದೊರೆಯುತ್ತದೆ ಎಂದು ಭಗವಂತನು ಅರ್ಜುನನಿಗೆ ವಿವರವಾಗಿ ಹೇಳುತ್ತಾನೆ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತಿರ್ಧ್ರುವ ನೀತಿರ್ಮತಿರ್.
ಜೀವನದ ಸಂಪೂರ್ಣ ಸಾರವಿದು. ಯುಗ ಯುಗದ ಕಣಕಣದಿ ಸೃಷ್ಟಿಯ ದರ್ಪಣದಿ ವೇದಗಳ ಪಾಠ. ಧರ್ಮದ ಚರಿತ್ರೆ ಇದು.